ಆ ತಾಳಿ ಸಂಬಂಧ ಆದಗಳಿಗೆ ಒಳಗೆ ಅಲ್ಲಿ ಕುಮಾರಿ ಇಲ್ಲ, ಕುಮಾರಿಲ್ಲ, ಮುತ್ತೈದೆ ಪುರುಷ. ಇನ್ನು ಸಾಯೋವರೆಗೂ ಅವ್ರ ಜೀವನ ಮಾಡಿದ್ರೆ ಮುತ್ತೈದೆ ಪುರುಷ ಆಗೇ ಇರ್ಬೇಕಲ್ಲ ಅವ್ರು. ಮುಂದೆ ಮಹಾತಾಯಿ ಆಗ್ಬೋದು ಅವರು, ಅಪ್ಪ ಅಮ್ಮ ಆಗ್ಬೋದು. ಅದೇ ಹಿಂದಿನ ಜೀವನ ಹೊರಟೋತು. ಈ ಅಂಗಕ್ಕೆ ಲಿಂಗ ಸಂಬಂಧ ಸಂಸ್ಕಾರ ಏನಿದು? ನಾವೇನು ಸುಮ್ಮನೆ ಕಟ್ಕೊಂಡು ಓಡಾಡೋದ ಇದು? ಅಲ್ಲಿ ಹೆಂಗೆ ಆ ತಾಯಿ ಮುತ್ತೈದೆ, ಆ ಮಗ ಪುರುಷನ ಅಂಗಕ್ಕೆ ಲಿಂಗ ಸಂಬಂಧ ಆದ ಕೂಡಲೇ ಇದು ಇದು ಕೈಲಾಸದ ದೇವರ ಪ್ರತೀಕ ಅಲ್ಲ, ಕೈಲಾಸದ ದೇವರ ಪ್ರತೀಕ ಅಲ್ಲ. ಬಾಯಾಗೆ ಸರ್ವಾಂತರ್ಯಾಮಿ ಅನ್ನೋದು, ಗಮನವಿಲ್ಲದ ಗಮ್ಯ ಪರಮಾತ್ಮ ಅಂತ ಹೇಳೋದು, ಮತ್ತು ಅಲ್ಲೊಂದು ಗುಡಿ ಕಟ್ಟಾಗ ಹುಡ್ಕಕ್ಕೆ ಹೋಗೋದು. ಎಲ್ಲೆಲ್ಲೂ ಇರ್ತಕ್ಕಂಥದ್ದು, ಎಲ್ಲ ಕಡೆ ಇರ್ತಕ್ಕಂಥದ್ದು ಗಮನವಿಲ್ಲದ ಗಮ್ಯ. ಇಂಥ ಸ್ಥಿತಿ ಒಳಗೆ ಇಂಥ ಸ್ಥಿತಿ ಒಳಗೆ ಈ ಸಂಸ್ಕಾರ ಅಂಗಕ್ಕೆ ಯಾರಿಗೆ ಲಿಂಗ ಸಂಸ್ಕಾರ ಆಗಿತ್ತೋ ಅಂಗದ ಮೇಲೆ ಲಿಂಗಿದ್ದರೆಲ್ಲ ಕೂಡಲ ಸಂಗಮನ ಅಂತ, ಮತ್ತು ಬೇರೆ ಇಲ್ಲವೇ ಇಲ್ಲ. ಅದಕ್ಕೆ ನಂಬರೋ ನೆಚ್ಚರೋ ಬರಿದ ಕರೆಬರೋ ನಂಬಲೆರೆಯರಿ ಲೋಕದ ಮನುಜರು, ನಂಬಿ ಕರೆದರೆ ಓ ಎನ್ನನೇ ಶಿವನು. ಅವನ ಒಡನಾಟ, ಶರಣರ ಒಡನಾಟ ಇಷ್ಟು ಮಟ್ಟಿಗೆ ಇರಬೇಕಾದ್ರೆ ನಾವು ಮರಣಿಸಿಲ್ಲ, ಜಂಗಮ ಸ್ಥಾನಕ್ಕೆ ಹೋಗಿದೆ. ಆ ಜಂಗಮ ಚೈತನ್ಯ ಎಲ್ಲರಲ್ಲೂ ಮಿಳಿತಾ ಇದೆ. ಇಂಥ ಇದರಲ್ಲಿ ನಾವಿಲ್ಲಿ ಕೂತಾಗ ನಮ್ಮ ನಿಜ ಸ್ಥಿತಿಯನ್ನು ನಾವು ದರ್ಶನ ಮಾಡಬೇಕೇ ಹೊರತು ಮತ್ತು ಅದೋ ಗತಿಗೆ ಹೋಗಬಾರ್ದು. ಎಲ್ಲ ಪೂಜ್ಯರ ಪಾದಗಳಿಗೆ ಶರಣು ಶರಣ.